ಸ್ನೇಹಿತರೆ ನಮಸ್ಕಾರ. ಇಡೀ ದೇಶದಾದ್ಯಂತ ಸಂಚಲನ ಸೃಷ್ಟಿಸಿರುವಂತಹ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಈಗ ಬೇರೆ ಬೇರೆ ಆಯಾಮವನ್ನು ಪಡಿತಾ ಇದೆ. ಈ ಹಾಸನದ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಮತ್ತೊಂದು ದೊಡ್ಡ ಟ್ವಿಸ್ಟ್ ಸಿಕ್ಕಿದೆ. ಹಾಸನದಲ್ಲಿ ಹರಿದಾಡಿದಂಥ ಪೆನ್ಡ್ರೈವ್ ಬಗ್ಗೆ bjp ನಾಯಕರಿಗೆ ಮೊದಲೇ ಮಾಹಿತಿ ಇತ್ತು. ಜೊತೆಗೆ ಜೆಡಿಎಸ್ನ ನಾಯಕರಿಗೂ ಕೂಡ ಮಾಹಿತಿ ಇತ್ತು ಮತ್ತು ಜೆಡಿಎಸ್ನ ನಾಯಕರು ಈ ಪ್ರಕರಣವನ್ನ ಇವಾಗ ಒಪ್ಪಿಕೊಂಡಿದ್ದಾರೆ. ಅದು ಹೇಗೆ ಅಂತ ಹೇಳಿದ್ರೆ, ಪ್ರಜ್ವಲ್ ರೇವಣ್ಣನವರನ್ನ ಅಮಾನತು ಮಾಡೋದ್ರ ಮೂಲಕ. ಹೌದು, ಪ್ರಜ್ವಲ್ ರೇವಣ್ಣ ಈ ವಿಡಿಯೋಗಳಲ್ಲಿ ಇರೋದು ಸತ್ಯ ಮತ್ತು ಪ್ರಜ್ವಲ್ ರೇವಣ್ಣ ಈ ವಿಡಿಯೋಗಳಲ್ಲಿ ಭಾಗವಹಿಸೋದು ಮತ್ತು ಈ ರೀತಿಯಾದಂಥ ಕೃತ್ಯಗಳನ್ನು ನಡೆಸಿರೋದು ಸತ್ಯ ಅಂತೇಳಿ ಒಪ್ಪಿಕೊಂಡಂತೆ ಈ ಅಮಾನತು ಕಾಣಿಸ್ತಿದೆ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಒಂದು ವರ್ಗ ಇದು ಫೇಕ್ ವಿಡಿಯೋ ಅಂತ ಹೇಳಿ ವಾದ ಮಾಡ್ತಾ ಇದೆ. ಷಡ್ಯಂತ್ರವನ್ನ ಮಾಡಿ ಈ ರೀತಿಯಾದಂಥ ವಿಡಿಯೋಗಳನ್ನು ಮಾಡಿರುವಂಥದ್ದು, ಇವೆಲ್ಲದೂ ಕೂಡ ಮಾರ್ಫ್ ಮಾಡಿರುವಂಥದ್ದು, ಯಾವುದು ಕೂಡ ಸತ್ಯ ಅಲ್ಲ ಅಂತ ಹೇಳಿ ಒಂದು ವರ್ಗ ವಾದಿಸ್ತಿದೆ. ಆದರೆ ಮತ್ತೊಂದು ವರ್ಗ ಇದಕ್ಕೆ ಬೇಕಾದಂಥ ಸಾಕ್ಷಿಗಳನ್ನ ಈಗ ತನಿಖಾ ತಂಡದ ಮುಂದೆ ಇಡ್ತಾ ಇದೆ. ಈ ಹಂತದಲ್ಲಿ ಜೆಡಿಎಸ್ನಿಂದ ಪ್ರಜ್ವಲ್ ರೇವಣ್ಣ ಅವರನ್ನ ಅಮಾನತು ಮಾಡಿರುವುದು ಈ ಎಲ್ಲಾ ಪ್ರಕರಣಕ್ಕೂ ಕೂಡ ಪುಷ್ಟಿಯನ್ನು ಕೊಟ್ಟಿದೆ, ಜೊತೆಗೆ ಸತ್ಯವನ್ನ ಒಪ್ಪಿಕೊಂಡಂತಾಗಿದೆ. ಇಲ್ಲಿ ಕಾನೂನಿನ ಪ್ರಕಾರ ಈ ಪ್ರಕರಣ ನಿಲ್ಲುತ್ತೋ ಬಿದ್ದೋಗುತ್ತೋ ಅದು ಸೆಕೆಂಡ್ರಿ, ಬಟ್ ನೈತಿಕತೆಯ ವಿಚಾರದಲ್ಲಿ ಜೆಡಿಎಸ್ ಈಗ ಒಂದು ಹೆಜ್ಜೆಯನ್ನ ಇಟ್ಟಿದೆ. ಜೊತೆಗೆ bjpಗೆ ಮತ್ತು ಜೆಡಿಎಸ್ಗೆ ಇಬ್ಬರಿಗೂ ಕೂಡ ಇದು ದೊಡ್ಡ ಮುಖಭಂಗವಾಗಿ ಪರಿಣಮಿಸಿದೆ. ಈ ಇಳಿ ವಯಸ್ಸಿನಲ್ಲಿ ದೇವೇಗೌಡರಿಗೆ ಈ ಎಲ್ಲ ಕರ್ಮಗಳನ್ನು ನೋಡುವಂತಹ ಅನಿವಾರ್ಯತೆಯು ಕೂಡ ನಿರ್ಮಾಣ ಆಗಿದೆ. ಇದೇ ಕಾರಣದಿಂದ ರೇವಣ್ಣ ಮತ್ತು ಈ ಪ್ರಜ್ವಲ್ ರೇವಣ್ಣ ವಿರುದ್ಧ ಕುಮಾರಸ್ವಾಮಿ ನಿಗಿ ನಿಗಿ ಕೆಂಡದಂತಾಗಿದ್ದಾರೆ. ಸುಮಾರು ಒಂದು ಲಕ್ಷ ಪೆನ್ಡ್ರೈವ್ಗಳನ್ನು ಹಂಚಿದ್ದಾರೆ ಅಂತ ಹೇಳ್ಬಿಟ್ಟು ಆರೋಪವನ್ನ ಮಾಡಿದ್ದಾರೆ. ಜೊತೆಗೆ ಉಪ್ಪು ತಿಂದವರು ನೀರು ಕುಡಿತಾರೆ ಅಂತ ಹೇಳಿ ಪದೇ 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 ಅಣ್ಣನ ಮಗನ ವಿರುದ್ಧ ಕೆಂಡವನ್ನ ಉಗುಳುತ್ತಾ ಇದ್ದಾರೆ. ಹಾಗಾದ್ರೆ ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಪಾತ್ರದ ಬಗ್ಗೆ ಕುಮಾರಸ್ವಾಮಿ ಹೇಳಿರುವಂತಹ ಸ್ಫೋಟಕ ಟ್ವಿಸ್ಟ್ಗಳು ಏನು? ಅಷ್ಟು ಮಾತ್ರವಲ್ಲದೆ ಕಳೆದ ನಾಲ್ಕೈದು ತಿಂಗಳುಗಳ ಹಿಂದೆನೆ bjpಯ ನಾಯಕರೊಬ್ಬರು ಈ ಬಗ್ಗೆ ತುಟಿಯನ್ನು ಬಿಚ್ಚಿದ್ರು. ಆದರೂ ಕೂಡ bjpಯ ನಾಯಕರು ಮತ್ತು ಜೆಡಿಎಸ್ನ ನಾಯಕರು ಈ ಬಗ್ಗೆ ಸೀರಿಯಸ್ ಆಗಿ ತೆಗೆದುಕೊಳ್ಳದೇ ಇರುವಂಥದ್ದು ಯಾಕೆ? ಹಾಗೇನೆ bjpಯ ನಾಯಕರು ಇವತ್ತು ಸುಳ್ಳು ಹೇಳಿ ಓಡಾಡ್ಕೊಳ್ತಿರೋದು ಯಾಕೆ? ಅಂದ್ರೆ ಈ ಪ್ರಕರಣದ ಬಗ್ಗೆ ನಮಗೆ ಗೊತ್ತೇ ಇರಲಿಲ್ಲ ಅಂತೇಳಿ ಸುಳ್ಳನ್ನ ಹೇಳ್ತಿರೋದು ಯಾಕೆ? ಹಾಗೇನೆ ಈ ಪ್ರಕರಣ ಇನ್ನೆಲ್ಲಿಗೆ ಹೋಗಿ ತಲುಪಬಹುದು, ಜೆಡಿಎಸ್ಗೆ ಇದು ಎಷ್ಟು ದೊಡ್ಡ ಸಂಕಷ್ಟವೂ ಆಗಬಹುದು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಒಂದು ಮಾತಿದೆ, ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಅಂತೇಳಿ. ಅದೇ ರೀತಿ ಹಾಸನದಲ್ಲೂ ಕೂಡ ಆಯಿತು. ಹಾಸನದಲ್ಲಿ ಒಂದು ಪೆನ್ ಡ್ರೈವ್ ಬಗ್ಗೆ ಭಾರಿ ಚರ್ಚೆ ಶುರುವಾಯಿತು. ಆ ಸಂದರ್ಭದಲ್ಲಿ ಈ ಪೆನ್ ಡ್ರೈವ್ ಫೇಕ್ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ವಾದ ಮಾಡೋಕೆ ಶುರು ಮಾಡಿದ್ರು. ಹೇಳಿ ಕೇಳಿ ಲೋಕಸಭೆ ಎಲೆಕ್ಷನ್ ಟೈಮ್ ಅಲ್ವಾ, ಬೇಕು ಅಂತಾನೆ ಈ ರೀತಿ ಷಡ್ಯಂತ್ರ ಮಾಡಿ ಈ ರೀತಿಯಾದಂಥ ಪೆನ್ ಡ್ರೈವ್ಗಳನ್ನು ಸೃಷ್ಟಿ ಮಾಡಿದ್ದಾರೆ. ಇದರ ಹಿಂದೆ ಯಾವುದೇ ಸತ್ಯಾಸತ್ಯತೆಗಳು ಇಲ್ಲ. ಇದು ಫೇಕ್, ಇದೊಂದು ಫೇಕ್ ವಿಡಿಯೋ.
ಫೇಕ್ ಪೆನ್ಡ್ರೈವ್ಗಳು, ಇದರಲ್ಲಿ ಇರುವಂತಹ ವ್ಯಕ್ತಿಗೂ ಪ್ರಜ್ವಲ್ ರೇವಣ್ಣಗೂ ಸಂಬಂಧ ಇಲ್ಲ ಅನ್ನುವಂಥ ವಾದಗಳು ಕೇಳಿ ಬರ್ತಾ ಇದ್ವು. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಈ ವಿಡಿಯೋವನ್ನು ನೋಡಿದವರು ಕೂಡ ಇಲ್ಲ ಗುರು, ಇದರಲ್ಲಿ ಸ್ಪಷ್ಟವಾಗಿ ಪ್ರಜ್ವಲ್ ರೇವಣ್ಣ ಕಾಣಿಸ್ತಿಲ್ಲ, ಇದು ಪ್ರಜ್ವಲ್ ರೇವಣ್ಣ ಅಲ್ಲ ಅಂತೇಳಿ ವಾದಿಸೋಕೆ ಶುರು ಮಾಡಿದ್ರು. ಆದರೆ ಇವತ್ತು ಇವೆಲ್ಲವನ್ನು ಕೂಡ ಬಾಯಿ ಮುಚ್ಚಿಸುವಂಥ ರೀತಿಯಲ್ಲಿ ಜೆ ಡಿ ಎಸ್ ಪಕ್ಷ ತೆಗೆದುಕೊಂಡಂಥ ಒಂದು ನಿರ್ಧಾರ, ಜೆ ಡಿ ಎಸ್ ಪಕ್ಷ ತೆಗೆದುಕೊಂಡಂಥ ಒಂದು ನಿರ್ಧಾರ ಇವೆಲ್ಲದೂ ಕೂಡ ಇಲ್ಲ, ಸತ್ಯ, ಇದ್ಯಾವುದು ಕೂಡ ಸುಳ್ಳಲ್ಲ, ಮಾರ್ಫ್ ವಿಡಿಯೋನೂ ಕೂಡ ಸುಳ್ಳಲ್ಲ, ಆತನೊಬ್ಬ ವಿಕೃತ, ಆತ ಈ ರೀತಿ ವಿಡಿಯೋಗಳನ್ನು ಮಾಡ್ತಾ ಇದ್ದಿದ್ದು ಸತ್ಯ, ಎರಡು ಸಾವಿರಕ್ಕೂ ಹೆಚ್ಚು ಮಹಿಳೆಯರ ಜೊತೆಗೆ ರಾಸಲೀಲೆಯನ್ನು ನಡೆಸಿದ್ದು ಮತ್ತು ಅದರ ವಿಡಿಯೋಗಳನ್ನು ಮಾಡಿರೋದು ವಾಸ್ತವ ಅಂತೇಳಿ ಒಪ್ಪಿಕೊಂಡಂತಾಗಿದೆ. ಅದೇ ಈತನನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿರೋದ್ರ ಮೂಲಕ. ಹೌದು, ಆರಂಭದಿಂದನೂ ಕೂಡ ಯಾವಾಗ ಈ ಪ್ರಕರಣ ಬೆಳಕಿಗೆ ಬಂತೋ ಅವತ್ತಿನ ದಿನದಿಂದನೂ ಕೂಡ ಕುಮಾರಸ್ವಾಮಿ ಅಣ್ಣನ ಮಗನ ಬಗ್ಗೆ ನಿಗಿ ನಿಗಿ ಕೆಂಡವನ್ನ ಉಗುಳ್ತಾ ಇದ್ದಾರೆ. ಮತ್ತೊಂದು ಕಡೆ ದೇವೇಗೌಡರಿಗೂ ಕೂಡ ಈ ವಯಸ್ಸಿನಲ್ಲಿ ಈ ಯಾವ ಕರ್ಮವನ್ನ ನೋಡುವಂತಹ ಒಂದು ಅನಿವಾರ್ಯತೆ ಬಂತಲ್ಲ ಅಂತ ಹೇಳ್ಬಿಟ್ಟು ಬೇಸರದಿಂದನೇ ತಮ್ಮ ಅಸಮಾಧಾನವನ್ನು ಹೊರಗಡೆ ಹಾಕಿದ್ದಾರೆ. ಅದ್ರ ಜೊತೆಗೆ ಇದೊಂದು ರಾಜಕೀಯ ಷಡ್ಯಂತ್ರವೂ ಕೂಡ ಆಗಿರಬಹುದು, ಹೊರಗಡೆ ಬಂದಿರೋದು ರಾಜಕೀಯ ಷಡ್ಯಂತ್ರ ಆಗಿರ್ಬೋದು, ಬಟ್ ಒಳಗಡೆ ನಡೆದಿರುವಂಥ ವಿಚಾರ ಸತ್ಯ ಅಂತೇಳಿ ಈ ಉಚ್ಚಾಟನೆ ಸಾರಿ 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 ಹೇಳ್ತಾ ಇದೆ. ಹೌದು, ನೀವೇ ಯೋಚನೆ ಮಾಡಿ, ಆತನೇನು ಕೂಡ ತಪ್ಪು ಮಾಡಿಲ್ಲ, ಇದು ಫೇಕ್ ವಿಡಿಯೋ ಆಗಿದ್ರೆ ಪಕ್ಷದಿಂದ ಉಚ್ಚಾಟನೆಯನ್ನ ಯಾಕೆ ಮಾಡ್ತಾ ಇದ್ರು ಅಲ್ವಾ? ಸಿಂಪಲ್. ಹಾಗಾಗಿ ಈ ಪ್ರಕರಣದಲ್ಲಿ ಸತ್ಯ ಸತ್ಯ ಸಾಕಷ್ಟು ಇದ್ದಾವೆ, ಸ್ವಲ್ಪ ಕಪೋಲಕಲ್ಪಿತ ಘಟನೆಗಳು ಕೂಡ ಇರ್ಬೋದು, ಸ್ವಲ್ಪ ಎಡಿಟೆಡ್ ಕೂಡ ಇರಬಹುದು ಅಂತಲೂ ಕೂಡ ಒಂದಷ್ಟು ಜನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ವಾಸ್ತವವಂತೂ ಇದರಲ್ಲಿ ಇರೋದು ಸತ್ಯ ಅಂತೇಳಿ ಈಗಾಗಲೇ ಪಕ್ಷ ಒಪ್ಪಿಕೊಂಡಂತಾಗಿದೆ. ಅದೇ ಕಾರಣಕ್ಕೆ ಈ ವಿಡಿಯೋದ ಬಗ್ಗೆ ಎಚ್ ಡಿ ಕುಮಾರಸ್ವಾಮಿ ಅವರು ದಿನ ದಿನವೂ ಕೂಡ ಉಪ್ಪು ತಿಂದವರು ನೀರು ಕುಡದೇ ಕುಡಿತಾರೆ ಅಂತಲೂ ಕೂಡ ಹೇಳಿದ್ದಾರೆ. ಮೊನ್ನೆ ರಾತ್ರಿನೇ ನಾನು ದೇವೇಗೌಡರ ಬಳಿ ಚರ್ಚೆಯನ್ನ ಮಾಡಿದ್ದೇನೆ ಅನ್ನುವಂಥ ವಿಚಾರವನ್ನು ಕೂಡ ನಿನ್ನೆ ಮತ್ತೆ ಹೇಳಿದ್ದಾರೆ. ಅಷ್ಟು ಮಾತ್ರವಲ್ಲದೆ ಈ ಪ್ರಕರಣದಲ್ಲಿ ನಮ್ಮ ಕುಟುಂಬಕ್ಕೂ ಈ ಪ್ರಕರಣಕ್ಕೂ ಕೂಡ ಏನು ಸಂಬಂಧ ಇಲ್ಲ. ಎಚ್ ಡಿ ರೇವಣ್ಣ ಕುಟುಂಬ ಅಂದರೆ ಅವರಿಬ್ಬರು ಅಪ್ಪ ಮಕ್ಕಳು, ಅವರಿಬ್ಬರದು ಬೇರೆನೆ, ನಮ್ಮದು ಬೇರೆನೆ, ನಮ್ಮ ವ್ಯವಹಾರ ಬೇರೆ, ಅವರ ವ್ಯವಹಾರ ಬೇರೆ. ನಮ್ಮನ್ನ ಈ ಈ ಪ್ರಕರಣಕ್ಕೆ ಲಿಂಕ್ ಮಾಡಬೇಡಿ ಅಂತ ಹೇಳ್ಬಿಟ್ಟು ಅಸಮಾಧಾನವನ್ನು ಕೂಡ ಹೊರಗಡೆ ಹಾಕಿದ್ದಾರೆ. ಯಾಕೆಂತ ಹೇಳಿದ್ರೆ ಅಲ್ಲಿ ನನ್ನ ಮರ್ಯಾದೆ ಮತ್ತು ನಮ್ಮ ಅಪ್ಪನ ಮರ್ಯಾದೆ ಎಲ್ಲವೂ ಕೂಡ ಹೋಗ್ತಾ ಇದೆ ಅನ್ನೋದು ಕೂಡ ಕುಮಾರಸ್ವಾಮಿಯ ಬೇಸರ. ರಾಜ್ಯದ ಹೆಣ್ಣು ಮಕ್ಕಳ ಧ್ವನಿಯಾಗಿ ನಾನು ಯಾವತ್ತೂ ಕೂಡ ಇದ್ದೇನೆ. ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಯಾವುದೇ ರಾಜಿ ಇಲ್ಲ. ತಪ್ಪು ಆಗಿದ್ರೆ ಈ ನೆಲದಲ್ಲಿ ಏನು ಶಿಕ್ಷೆ ಆಗಬೇಕು ಅದು ಆಗಲಿ. ಈ ಉಲ್ಲಂಘನೆ, ಕಾನೂನು ಎಲ್ಲವೂ ಕೂಡ ಈ ನಿಟ್ಟಿನಲ್ಲಿ ನನ್ನ ನಿಲುವು ಒಂದೇ. ಕಾನೂನು ಉಲ್ಲಂಘನೆ ಆಗಿದ್ರೆ, ಬಲವಂತ ಆಗಿದ್ರೆ ಕಾನೂನು ರೀತಿಯಲ್ಲಿ ಕ್ರಮ ಆಗಬೇಕು. ನಾವು ಯಾವುದೇ ಕಾರಣಕ್ಕೂ ಕೂಡ ಇದರಲ್ಲಿ ಮಧ್ಯಪ್ರವೇಶವನ್ನ ಮಾಡೋದಿಲ್ಲ. ಚುನಾವಣೆಗೂ ಮುನ್ನ ಲಕ್ಷಾಂತರ ಪೆನ್ಡ್ರೈವ್ಗಳು ಹಾಸನದ ಗಲ್ಲಿ ಗಲ್ಲಿಗಳಲ್ಲಿ ಹಂಚಿದ್ದಾರೆ.
ಇದ್ರ ಬಗ್ಗೆ ನನಗೆ ಮಾಹಿತಿ ಇತ್ತು, ಯಾರಿಂದ ವಿಡಿಯೋ ಹೊರಬಂದಿದೆ, ಯಾರು ಲಕ್ಷಾಂತರ ಪೆನ್ಡ್ರೈವ್ಗಳನ್ನು ಹಂಚಿದವರು ಅಂತೇಳಿ ಗೊತ್ತಾಗಬೇಕು. ಪೆನ್ಡ್ರೈವ್ ಹಂಚಿದ್ದು ಕೂಡ ದೊಡ್ಡ ಅಪರಾಧ, ಈ ಬಗ್ಗೆಯೂ ಕೂಡ ಸಮಗ್ರ ತನಿಖೆ ಆಗಬೇಕು ಅಂತೇಳಿ ಕುಮಾರಸ್ವಾಮಿ ಒತ್ತಾಯಿಸಿದ್ದಾರೆ. ಜೊತೆಗೆ ಈ ಮೊದಲು ಯಾರಿಗೂ ಕೂಡ ಗೊತ್ತಿರಲಿಲ್ಲ ಅನ್ನುವಂತಹ ಒಂದು ಭಾವನೆ ಎಲ್ಲರೂ ಕೂಡ ಇಟ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಈ ಮುನ್ ಈ ಹಿಂದೆನೆ ಈ ಹಿಂದೆನೆ ಬಿ ಜೆ ಪಿಯವರಿಗೆ ಜೆ ಡಿ ಎಸ್ನವರಿಗೆ ಈ ಬಗ್ಗೆ ಮಾಹಿತಿ ಇತ್ತು. ಮಾಹಿತಿ ಇದ್ದರೂ ಕೂಡ ಇವರು ಮೌನವನ್ನು ವಹಿಸಿದ್ರು. ಹಾಗಾಗಿ ಇವತ್ತು ಈ ರೀತಿ ನಡೀತಿದೆ ಅಂತಲೂ ಕೂಡ ಒಂದಷ್ಟು ಆರೋಪಗಳಿದ್ದಾವೆ. ಇಲ್ಲಿ ಮತ್ತೊಂದು ಟ್ವಿಸ್ಟ್ ಏನು ಅಂತ ಹೇಳಿದ್ರೆ ಇದೆ, ಈ ಹಾಸನದ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಈ ಪೆನ್ಡ್ರೈವ್ ಬಗ್ಗೆ bjp ನಾಯಕರಿಗೆ ಮೊದಲೇ ಮಾಹಿತಿ ಇತ್ತು ಅನ್ನೋದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. bjp ನಾಯಕರು ಇದನ್ನು ಒಪ್ಪಿಕೊಳ್ತಿಲ್ಲ. ಅಶೋಕ್ ಆಗಿರ್ಬೋದು, ವಿಜಯೇಂದ್ರ ಆಗಿರ್ಬೋದು, ಅಥವಾ ಇನ್ನಿತರ ನಾಯಕರಾಗಿರ್ಬೋದು, ಇಲ್ಲ ನಮಗೆ ಇದ್ರ ಬಗ್ಗೆ ಮಾಹಿತಿ ಇರಲಿಲ್ಲ ಅಂತೇಳಿ ಹೇಳ್ತಾರೆ. ಆದರೆ ಸ್ವತಃ ಹಾಸನದ bjp ಮುಖಂಡ ಮತ್ತು ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ ದೇವರಾಜೇಗೌಡ ಅವರು ನಾಲ್ಕು ತಿಂಗಳ ಹಿಂದೆನೇ bjp ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಪತ್ರ ಬರೆದಿದ್ರು. ಆ ಪತ್ರವು ಕೂಡ ಈಗ ವೈರಲ್ ಆಗ್ತಿದೆ. ಹೌದು, ಹಾಸನದ ಅಶ್ಲೀಲ ವಿಡಿಯೋ ಕೇಸ್ಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಎಂಟರಂದು ಜಿ ದೇವರಾಜೇಗೌಡ ಅವರು bjp ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಪತ್ರವನ್ನು ಬರೆಯೋದ್ರ ಮೂಲಕ ಮಾಹಿತಿಯನ್ನು ನೀಡಿದರು. ಅದಕ್ಕೂ ಹಿಂದೆ ಸೆಪ್ಟೆಂಬರ್ ಮೂರನೇ ತಾರೀಕು ಒಂದು ಖಾಸಗಿ ಯೂಟ್ಯೂಬ್ ಚಾನೆಲ್ಗೆ ಇಂಟರ್ವ್ಯೂ ಕೊಟ್ಟಿದ್ದಂತಹ ದೇವರಾಜೇಗೌಡ ಆಗ್ಲೂ ಕೂಡ ಈ ಪ್ರಕರಣದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟಿದ್ರು. ಈ ಪತ್ರದಲ್ಲಿ ಯಾವಾಗ ಡಿಸೆಂಬರ್ನಲ್ಲಿ ಬರೆದಂತಹ ಪತ್ರದಲ್ಲಿ ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು ನೀಲಿ ಚಿತ್ರಗಳಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ಉಲ್ಲೇಖ ಕೂಡ ಮಾಡಲಾಗಿತ್ತಂತೆ. ಹೀಗಾಗಿ ಲೋಕಸಭೆಯಲ್ಲಿ ಅವರಿಗೆ ಟಿಕೆಟ್ ನೀಡೋದು ಬೇಡ ಅಂತೇಳಿ ಕೂಡ ಹೇಳಲಾಗಿತ್ತು. ಆದರೆ ಪೆನ್ಡ್ರೈವ್ ವಿಚಾರ ಗೊತ್ತಿದ್ರೂ ಕೂಡ bjp ಪಕ್ಷದವರು ಜೆ ಡಿ ಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡ್ರು. ಮಾಡಿಕೊಂಡಂತಹ ಅನಿವಾರ್ಯತೆಯಿಂದ ಟಿಕೆಟನ್ನು ಯಾರಿಗಾದರೂ ಕೊಟ್ಟು ಬಿಟ್ಟು ಬಿಟ್ಟಿದ್ರು. ಇನ್ನು ಈ ಪತ್ರದಲ್ಲಿ ಯಾರಿಗೆ ವಿಜಯೇಂದ್ರ ಅವರಿಗೆ ಬರೆದಂಥ ಪತ್ರದಲ್ಲಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ, ಜಿ ದೇವರಾಜೇಗೌಡ ಆದಂತಹ ನಾನು ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ಎರಡ್ ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಹಲವಾರು ಕಾರಣಗಳಿಂದ ಪರಾಜಯಗೊಂಡಿರ್ತೇನೆ. ಇತ್ತೀಚಿನ ದಿನಗಳಲ್ಲಿ ಪಕ್ಷದ ವರಿಷ್ಠರು ಕರ್ನಾಟಕ ರಾಜ್ಯದಲ್ಲಿ ಜೆಡಿಎಸ್ ಪಕ್ಷದ ಜೊತೆಗೆ ಮೈತ್ರಿ ಮಾಡಿಕೊಂಡಿರುವಂಥ ಕುರಿತು ಚರ್ಚೆ ನಡೆಸಿರುವ ಬಗ್ಗೆ ಮಾಧ್ಯಮಗಳಲ್ಲಿ ಬಿತ್ತರವಾಗಿದೆ. ಆದರೆ ಆ ರೀತಿಯಲ್ಲಿ ಜೆಡಿಎಸ್ ಪಕ್ಷದ ಪ್ರಮುಖ ನಾಯಕರುಗಳು ಈಗಾಗಲೇ ಮೈತ್ರಿ ಪ್ರಕ್ರಿಯೆ ಮುಂದುವರೆದಿದೆ ಎನ್ನುವಂಥ ಬಗ್ಗೆ ಅವರೇ ಹೇಳಿಕೆಯನ್ನು ಮಾಧ್ಯಮದಲ್ಲಿ ನೀಡಿ ಬಿಂಬಿಸಿಕೊಂಡಿವೆ. ಆದರೆ ಬಹಿಳ ಆದರೆ ಬಹಳ ಗಂಭೀರವಾದಂಥ ವಿಚಾರ ಏನು ಅಂತ ಹೇಳಿದ್ರೆ, ನಮ್ಮ ಭಾರತೀಯ ಜನತಾ ಪಕ್ಷ ವಿಶ್ವದಲ್ಲಿಯೇ ಪ್ರಥಮ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ರಾಷ್ಟ್ರದಲ್ಲಿ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ bjp ಪಕ್ಷ ಸತ್ಯ, ಧರ್ಮ ಹಾಗೂ ಸಂಸ್ಕೃತಿ ಮತ್ತು ಸ್ತ್ರೀ ಕುಲವನ್ನ ಪೂಜ್ಯ ಭಾವನೆಯಿಂದ ನೋಡಿ ದೇಶದ ಮಹಿಳೆಯರ ಹೃದಯವನ್ನ ಈಗಾಗಲೇ ಗೆದ್ದಿದೆ, ಹೃದಯದಲ್ಲಿ ನೆಲೆಸಿದೆ. ಆದರೆ ನಾವು ಮೈತ್ರಿ ಮಾಡಿಕೊಳ್ತಿರುವಂತಹ ಜೆಡಿಎಸ್ ಪಕ್ಷದ ಹಾಸನದ ಪ್ರಮುಖ ನಾಯಕರಾದಂತಹ ಎಚ್ ಡಿ ರೇವಣ್ಣನವರ ಕುಟುಂಬದ ಸದಸ್ಯರು, ಲೋಕಸಭಾ ಸದಸ್ಯರಾದಂತಹ ಪ್ರಜ್ವಲ್ ರೇವಣ್ಣ ಸಹಿತ ಅಪಹರಣ, ಹಲ್ಲೆ, ಮೋಸ, ವಂಚನೆ, ದರೋಡೆಯಂತಹ ಗಂಭೀರ ಪ್ರಕರಣಗಳ ಜೊತೆಗೆ ಇಡೀ ಸಮಾಜವೇ ತಲೆ ತಗ್ಗಿಸುವಂತಹ ಹೀನ ಕೃತ್ಯವಾದಂತಹ ಮಹಿಳೆಯರ ಮೇಲಿನ ದೌರ್ಜನ್ಯ ಹಾಗೂ ಹೆಣ್ಣು ಮಕ್ಕಳ ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ನೀಲಿ ಚಿತ್ರಗಳಲ್ಲಿ ಭಾಗಿಯಾಗಿದ್ದಾರೆ. ನಂತರ ಬ್ಲಾಕ್ ಮೇಲ್ ಮಾಡಿ ನಿರಂತರವಾಗಿ ಈ ರೀತಿಯಾದಂಥ ಕ್ರಿಯೆಯಲ್ಲಿ, ರಾಸಲೀಲೆಯಲ್ಲಿ ತೊಡಗಿಕೊಂಡಿದ್ದಾರೆ. ಈ ಕುರಿತಾದಂಥ ಎಲ್ಲ ವಿಡಿಯೋಗಳು, ಫೋಟೋಗಳಿರುವಂಥ ಪೆನ್ಡ್ರೈವ್ ನನಗೆ ದೊರೆತಿವೆ. ಬಹಳ ಗಂಭೀರವಾದಂಥ ವಿಚಾರ ಏನು ಅಂತ ಹೇಳಿದ್ರೆ, ಮತ್ತೊಂದು ಪೆನ್ಡ್ರೈವ್ ಈ ಎಲ್ಲ ವಿಡಿಯೋ ಮತ್ತು ದಾಖಲೆಗಳು ಈಗಾಗಲೇ ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರ ಕೈಗೂ ಕೂಡ ಸೇರಿದೆ. ನಾವು ಹಾಸನದಲ್ಲಿ ಜೆಡಿಎಸ್ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡ್ರೆ, ಲೋಕಸಭೆ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರೆ ಇದನ್ನೇ ಬ್ರಹ್ಮಾಸ್ತ್ರವಾಗಿ ಉಪಯೋಗಿಸಿಕೊಂಡು ಅತ್ಯಾಚಾರಿ ಪಕ್ಷದ ಕುಟುಂಬದೊಂದಿಗೆ ಮೈತ್ರಿ ಮಾಡಿಕೊಂಡಿರುವಂತಹ ಪಕ್ಷ ಎಂಬಂತಹ ಕಳಂಕ ಶಾಶ್ವತವಾಗಿ ನಮ್ಮ ಪಕ್ಷಕ್ಕೆ ಬರುವುದು ಸತ್ಯ. ಇದರಿಂದ ರಾಷ್ಟ್ರದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ದೊಡ್ಡ ಪೆಟ್ಟು ಬೀಳುವುದು ಹಾಗೂ ಪಕ್ಷದ ವರ್ಚಸ್ಸಿಗೆ ಅಗೌರವ ಬರುವುದು ಸತ್ಯ. ತಾವು ಕೂಡಲೇ ಈ ಪತ್ರದ ಬಗ್ಗೆ ತಾತ್ಸಾರ ತೋರದೆ ರಾಷ್ಟ್ರೀಯ ನಾಯಕರ ಗಮನಕ್ಕೆ ತಂದು ಹಾಸನ ಜಿಲ್ಲೆಯಲ್ಲಿ ಎಚ್ ಡಿ ರೇವಣ್ಣನವರ ಕುಟುಂಬದ ಸದಸ್ಯರುಗಳ ಜೊತೆಗೆ ಮೈತ್ರಿ ಮಾಡಿಕೊಳ್ಳದಂತೆ ಮತ್ತು ಅವರ ಗಮನವನ್ನು ಸೆಳಿಬೇಕು ಮನವಿಯನ್ನ ಮಾಡ್ತೇನೆ. ಈ ಬಗ್ಗೆ ರಾಷ್ಟ್ರೀಯ ನಾಯಕರು ಈ ವಿಡಿಯೋ ಮತ್ತು ದಾಖಲೆಗಳನ್ನು ನೋಡಬೇಕು ಅಂತ ಬಯಸಿದ್ರೆ ಅವುಗಳನ್ನು ತೋರಿಸಲು ನಾನು ಸಿದ್ಧನಿದ್ದೇನೆ. ಕೇಂದ್ರದ ಪ್ರಮುಖ ನಾಯಕರುಗಳಿಗೆ ಈ ಪತ್ರವನ್ನು ರವಾನಿಸಲು ತಮ್ಮ ಅನುಮತಿ ಕೋರ್ತೇನೆ ಅಂತ ಹೇಳ್ಬಿಟ್ಟು ದೇವರಾಜೇಗೌಡರು ಅವತ್ತು ಬರೆದಿರುವಂಥ ಪತ್ರ ಇವತ್ತು ವೈರಲ್ ಆಗ್ತಿದೆ. ಅವತ್ತು bjp ಇದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಲಿಲ್ಲ, ಇದೊಂದು ದ್ವೇಷದ ಪತ್ರ ಅಂತೇಳಿ ಸೈಡಿಗೆ ಹಾಕಿತ್ತು. ಬಟ್ ಯಾವಾಗ ಈ ವಿಚಾರ ಈಗ ವೈರಲ್ ಆಗ್ತಿದೆಯೋ ಆಗ ಈ ಪತ್ರವು ಕೂಡ ವೈರಲ್ ಆಗೋಕೆ ಶುರುವಾಯಿತು. ಹಾಗಾದ್ರೆ ಈ ಬಗ್ಗೆ ಗೊತ್ತಿದ್ದು ಕೂಡ bjp ನಾಯಕರು ಮೌನ ವಹಿಸಿದ್ರ? ಜೆ ಡಿ ಎಸ್ನ ನಾಯಕರಿಗೂ ಕೂಡ ಈ ಬಗ್ಗೆ ಮಾಹಿತಿ ಇತ್ತು. ಪೆನ್ ಡ್ರೈವ್ ಆಗ್ಲೇ ವೈರಲ್ ಆಗೋಕೆ ಶುರುವಾಗಿತ್ತು. ಎಲೆಕ್ಷನ್ ಹತ್ರ ಬರ್ತಾ ಇದ್ದಂಗೆ ಈ ವಿಡಿಯೋಗಳು ಸ್ಪ್ರೆಡ್ ಆದುವೆ ಹೊರತು ಅದಕ್ಕಿಂತ ಮುಂಚೆ ಎಲ್ಲೆಲ್ಲಿ ಹೋಗಬೇಕು, ಯಾರ್ಯಾರು ನೋಡಬೇಕು ಎಲ್ಲವನ್ನು ಕೂಡ ನೋಡಿದ್ರು. ಎಲ್ರಿಗೂ ಕೂಡ ಇದರ ಬಗ್ಗೆ ಮಾಹಿತಿ ಇತ್ತು ಅನ್ನೋದು ಕೂಡ ಗೊತ್ತಾಗ್ತಿದೆ. ಜೊತೆಗೆ ಕಾಂಗ್ರೆಸ್ನ ನಾಯಕರಿಗೂ ಕೂಡ ಇದರ ಬಗ್ಗೆ ಮಾಹಿತಿ ಇತ್ತು ಅನ್ನೋದು ಈ ಪತ್ರದಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹಾಗಾದ್ರೆ ಇದನ್ನ ಈಗ ಹೇಗೆ ಫೇಸ್ ಮಾಡ್ತಾರೆ bjp ಮತ್ತು ಜೆ ಡಿ ಎಸ್ನ ನಾಯಕರು ಅನ್ನೋದನ್ನ ಕಾದು ನೋಡಬೇಕು. ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ ಈ ಪತ್ರದ ಬಗ್ಗೆ ಮತ್ತು ಮುಂಚೆ ಮಾಹಿತಿ ಇದ್ದಿದ್ರ ಬಗ್ಗೆ, ಹಾಗೇನೆ ಈ ಪ್ರಕರಣದ ತಿರುವುಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದ.